ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪೊಲೀಸರಿಗೆ ವಾಹನ ವಿತರಿಸಿದ ಶಾಸಕ ರಾಜೂಗೌಡ. ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ಪಟ್ಟಣದಲ್ಲಿ ಶಾಸಕರ ಅನುದಾನದಲ್ಲಿ ಪಟ್ಟಣದ ಪೊಲೀಸ್ ಠಾಣೆಗೆ ನೂತನ bolero ವಾಹನವನ್ನ ಪಿಎಸ್ಐ ಬಸವರಾಜ್ ತಿಪ್ಪರೆಡ್ಡಿ ಅವರಿಗೆ ಶಾಸಕ ರಾಜುಗೌಡ ಪಾಟೀಲ ಕುದುರಿ ಸಾಲವಾಡಗಿ ವಿತರಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದ ಬಳಿ ಬುಧವಾರದಂದು ವಾಹನ ವಿತರಣೆ ಮಾಡಿ ಮಾತನಾಡಿದ ಅವರು, ಪೊಲೀಸ್ ಠಾಣೆಗೆ ವಾಹನಗಳ ಅವಶ್ಯಕತೆ ಇದೆ. ಪಟ್ಟಣದ ಕೇಂದ್ರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗುವ ಕಾರಣ ವಾಹನಗಳ ದಟ್ಟಣೆಯನ್ನ ನಿಭಾಯಿಸಲು ಹಾಗೂ ಪೊಲೀಸ್ ಠಾಣೆ ಹೆಚ್ಚು ಜನಸ್ನೇಹಿಯಾಗಲು ಬೇಕಾದ ಸೌಲಭ್ಯಗಳನ್ನ ಒದಗಿಸಲಾಗುವುದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಯೋಜನಾಧಿಕಾರಿ ನಿಂಗಪ್ಪ ಗೋರೆ, ತಹಶೀಲ್ದಾರ್ ಪ್ರಕಾಶ್ ಸಿಂದಗಿ, ತಾಲೂಕು ಪಂಚಾಯಿತಿ ಇಒ ಭಾರತಿ ಚಲುವಯ್ಯ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸುರೇಖಾ ಬಾಗಲಕೋಟ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಇವತ್ತಿನ ನಮ್ಮ ದೇವರಹಿಪ್ಪರಗಿಯ ಪೊಲೀಸ್ ಠಾಣೆಯ ನೂತನ ವೆಹಿಕಲನ್ನು ಇವತ್ತಿನ ಉದ್ಘಾಟನೆ ಸಮಾರಂಭದಲ್ಲಿ ಉಪಸ್ಥಿತಿರುವಂಥ ಅವರಿವರನ್ನದೇ ನನ್ನ ಎಲ್ಲ ಅಧಿಕಾರಿ ಮಿತ್ರರೇ, ಸ್ನೇಹಿತರೇ, ಪತ್ರಿಕಾ ಮಾಧ್ಯಮ ಸ್ನೇಹಿತರೇ, ತಮ್ಮೆಲ್ಲರಿಗೂ ವಂದಿಸಿ ಇವತ್ತಿನ ಈ ಕಾರ್ಯಕ್ರಮ ಏನು ಮಾಡುವಂಥದ್ದೇನಿಲ್ಲ. ಯಾಕಂದ್ರೆ ನಮ್ಮ ಕರ್ತವ್ಯ ಅದ. ಅವ್ರು ಕೇಳಿದ್ರು ನಮ್ಮ ಠಾಣೆಗೆ ಒಂದು ಗಾಡಿ ಬೇಕು, ಹಳಿದಾಗ್ಯದ, ನೀವು ಮಾಡಿಕೊಡ್ರಿ ಅಂತೇಳಿ. ಆಯ್ತು ಸರ್, ಮಾಡಿಕೊಡೋನು. ಯಾಕಂದ್ರೆ ಅವ್ರ ಕೆಲ್ಸ ಭಾಳ ಇರ್ತದೆ. ಯಾಕಂದ್ರೆ ರಾತ್ರಿ ಅಂದ್ರೆ ರಾತ್ರಿ ಹೋಗ್ಬೇಕು, ಹಗಲು ಅಂದ್ರೆ ಹಗಲು ಹೋಗ್ಬೇಕು. ಎನಿ ಟೈಮ್ ಎಲ್ಲಿ ಫೋನ್ ಬತ್ತಂದ್ರು ಹೋಗುವಂಥ ಡ್ಯೂಟಿ ಅವ್ರದ್ದು. ಯಾಕಂದ್ರೆ ವಾಹನ ಕರೆಕ್ಟ್ ಇದ್ರೆ ಮಾತ್ರ. ಯಾಕಂದ್ರೆ ನನಗೆ ಅನುಭವ ಐತಿ. ಯಾಕಂದ್ರೆ ನಾನು MLA ಇರೋದ್ರಿಂದ ಯಾವಾಗ ಎಲ್ಲಿ ಹೋಗ್ತೀವಿ ಅಂತ ಗುರ್ತಿರಂಗಿಲ್ಲ. ನಮ್ಮ ಗಾಡಿಗಳು, ನಮ್ಮ ಆಯುಷ್ ಹೆಚ್ಚಾನೆಚ್ಚು ನಮ್ಮದು ಮನ್ಯಾನ್ಕಿನ ಗಾಡ್ಯಾಗೆ ಹೆಚ್ಚು ಹೋಕ್ಕೈತೆ ಅನ್ನೋದು ನನ್ನ ಭಾವನೆ. ಅದಕ್ಕೆ ನಮ್ಮ ಗಾಡಿಗಳು ಕರೆಕ್ಟ್ ಇದ್ರೆ ನಾವು ಎಲ್ಲರಿಗೆ ಕರೆಕ್ಟ್ ಟೈಮಿಗೆ ಏನೋ ಒಂದು ಸ್ವಲ್ಪ ನ್ಯಾಯ ಒದಗಿಸುವಂಥ ಕೆಲಸ ಆಗ್ತೈತೆ ಅನ್ನೋಂಥ ವಿಚಾರ ಇಟ್ಕೊಂಡು, ಇದೇನು ದೊಡ್ಡ ಇದು ಅಲ್ರಿ, ಇದು ನನ್ನ ಡ್ಯೂಟಿ ಅದ, ನೀವು ಒಳ್ಳೆ ಕರ್ತವ್ಯನ ನಿರ್ವಹಿಸ್ತಾರ. ಅದೇ ರೀತಿ ದೀಪಾರೆಡ್ಡಿ ಸರ್ ಭಾಳ ಶಾಣೆ ಅದಾರ ಅವ್ರು. ಅವ್ರು ಏನು ಯಾಕಂದ್ರೆ ಇಟ್ಟು ಇದನ್ನ ಪಬ್ಲಿಸಿಟಿ ಯಾಕೆ ಕೊಡಕತ್ತಾರ, ನಾ ಬ್ಯಾಡ ಅಂದಿದ್ದೇವ್ರಿಗೆ. ಈಗ ಅಲ್ಲೇ SP ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ, ನೀವು ತೊಗೊಂಡೋಗಂದಿದ್ದೆ. ಆದರೂ ಸಹಿತ ಅವ್ರು ನಾವು ದೇವರಹಿಪ್ಪರಗಿ ಒಳಗೆ ಇದು ಮಾಡ್ತೀವಿ ಅನ್ನೋಂಥದ್ದು ಯಾಕೆ ಹೇಳಿದ್ರಂದ್ರೆ, ತಮ್ಗೇನಂದ್ರೆ ಇವ್ರು ನನ್ನ ಮುಂದೆ ಇಟ್ಕೊಂಡು ಮತ್ತೊಂದು ಕ್ಷೇತ್ರದ ಶಾಸಕರು ಆ ಠಾಣೆಗೆ ಗಾಡಿ ಕೊಡ್ಲೇನಂತ ಉದ್ದೇಶ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮ ಮಾಡ್ಯಾರಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಅದಕ್ಕೆ ರೆಡ್ಡಿ ಸರ್ ಭಾಳ ಶಾಣೆ ಅದಾರ. ಇಷ್ಟು ಪಬ್ಲಿಸಿಟಿ ಯಾಕೆ ಕೊಡಾಕತ್ತಾರ ಅಂದ್ರೆ ಮತ್ತೆ ಎಲ್ಲ MLAಗಳು ಎಲ್ಲ ಸ್ಟೇಷನ್ಗಳು ಕೊಡ್ಲಿ ಅಂತ ಹೇಳಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.